ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ನಮಸ್ಕಾರ ಗುರು. ಇವತ್ತಿನ ವ್ಲಾಗ್ಗೆ ಎಲ್ರಿಗೂ welcome. So first ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇವತ್ತು ಗಣೇಶ ಕೂರ್ಸೋದಕ್ಕೆ ಎಲ್ಲ ಮುಂಚಿತವಾಗಿ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಇವತ್ತಾಗ ಕಾಮಿಡಿ ಫನ್ನಿ ಎಲ್ಲ ನೀವೇ ನೋಡಿ. ಚಲೋ
ಗೈಸ್, ಎಲ್ಲ ಈಗ ಕಂಬ ನಡ್ತವೆ. ಇವನು ನಮ್ಮೂರಿನ ದೊಡ್ಡ ವ್ಯಕ್ತಿ ಗುಂಡ ಅಂತ.
This is just for fun, don't take it as a serious.
ಇರಲಿ, ಮಾತಾಡ. ಯಾಕ್ಲ ನಾಚ್ಕತಿಯಲ್ಲ ಗುಂಡ? Love I I I smile ಅಲ್ಲ, ಸ್ಮೈಲು. ಹಾಂ, ಆಯ್ತು ಆಯ್ತು, ಸಮಾಧಾನ. ಅವ್ನು ನಿಮ್ಮೋನೇ ಗೊತ್ತು.
ಅಲ್ಲಿಂದ ನೆಕ್ಸ್ಟು ಕ್ಲೀನ್ ಮಾಡಕ್ಕೆ ಬೇರೆ ತಗೋದು. ಇದೆಲ್ಲ ಈಗ ಬರ್ತಾನಲ್ಲ ಇವನು.
ಅಂಕಲ್ ಬಂದ್ರು, ಅಂಕಲ್ ಬಂದ್ರು. ಏನಾಕಂತಗ ಏನಾಕಂತಗ ಏನಾಕಂತಗ.
ಚಿಂಟು, ಏ ಈಗ ಬರ್ತಾನೆ ನೀವು ಇದ ಚಿಂಟು ಲವ್ ಎತ್ತಾಕೋ.
Spicy meat. <laughs> Yeah, boy.
ಸರಿ, ದಪ್ಪ ಬಿಟ್ರಲ್ಲ ಯಾಕೆ ನೀನು?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಇವ್ರು ನಾಶ ಮಾಡ್ಬೇಕು.
ದಪ್ಪ ಬಿಟ್ಟಿದ್ಯಲ್ಲ ಹುಷಾ. ಯಾರು ಅವನು? ಅವ್ನು ಮೊದಲಿಂದ ದಪ್ಪ ಇದೆ ಬಿಡು. ನೀನು ಹಂಗೆ ನೋಡಕ್ ಹಂಗೆ ಇದೆ ಚೆಂಡು. ಗೈಸ್, ಇವಾಗ ಒಳಗಡೆ ಚೌಟ್ರಿ ಗಣೇಶನ್ ಕುಣ್ಸೋದು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದೀವಿ. ತಿಕ್ಕಿ ತಿಕ್ಕಿ ಎಲ್ಲ ಬೆಳ್ಳ ಮಾಡಕ್ ಬಿಡ್ಬೇಕು. ನಮ್ಮ ಗಣಪ ಹಂಗೆ ಬಂದಿಡ್ಕೆ ಫುಲ್ ಖುಷಿ ಆಗ್ಬಿಡ್ಬೇಕು, ಆ ಮಟ್ಟಕ್ಕೆ ತಿಕ್ತಾ ಇದೀವಿ. ಹಂಗೆ ಎಲ್ಲ ಒಳಗೆ ತಿಕ್ಕೊಂಡು ಆಟ ಆಡ್ಕೊಂಡು ನೆಕ್ಸ್ಟು ಈ ಬೈಕ್ಲನ್ನ ಆಟಕ್ಕೆ ಬಿಡ್ತೀವಿ ನೋಡಿ ಹಿಂಗೆ ರೇಸ್ಗೆ.
ಇವಾಗ ಐಕ್ಲೆ ಕೈಲಿ ಆಟ ಆಡಿಸ್ತೇವೆ ನೋಡಿ ಹಂಗೆ. Ready, 1 2 3.
Next ಎಲ್ಲ ಫೈನಲಿ ಕ್ಲೀನಾಗಿ ಕ್ಲೀನ್ ಮಾಡ್ದೋ. ಸೊ ಇವಾಗ ಹೊರ್ಗಡೆ ಹೋಗಿ ಕಂಬ ನೆಟ್ಟಿ ಲೈಟ್ ಅರೇಂಜ್ಮೆಂಟ್ ಮಾಡಬೇಕು ಗೈಸ್. ಬನ್ನಿ ಹೋಗೋಣ. ಕಂಬಗಳೆಲ್ಲ ತಗೋ ಹೋಗಿ ಗುಂಡಿ ತೋಡಕ್ಕೆ ನಮ್ಮೂರು ಹುಲಿ ಕೈಲಿ ಕೊಟ್ಟಿದ್ದೋ ಆರ್ಯ ಎತ್ತು ಎತ್ತು ಅಂತ.
ಸುಸ್ತಾಗಲ್ಲ ಕೆಲಸ ಮಾಡಿ ಎಲ್ಲ ನೀನು ನಾಚ್ಕತಿಯಲ್ಲ. ಹಾಂ, ಇರ್ಲಿ ತವರು ಮಕತರು.
ಆ ಹೋಗಪ್ಪ, ನೀನ ಬಡ ನೀನ್ ಸಾಹಸ ಮಾಡತ್ತು ಬಡತದೆ ಹೋಗು.
ಫೈನಲಿ ಲೈಟ್ ಗೀಟ್ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಆಯಿತು.
ಇಲ್ಲಿವರೆಗೂ ವಿಡಿಯೋ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು. ಸೊ ಮರೀದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿಬಿಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಿಗೋಣ. ಅಲ್ಲಿವರೆಗೂ ಕುಪಂಕ.